ಹಂಗೆಲ್ಲ ಮಾಡ್ಬೇಡಿ ಇವ್ರೆ ಅಲ್ಲ ನಾನು ಹೇಳ್ತೀನಿ ನಿಮ್ದೇನ್ ಬಹಳ ಚೆನ್ನಾಗಿಲ್ಲ ಗೊತ್ತಾಯ್ತಲ್ಲ ಒಂದ್ ಕುರ್ಡ್ ಕಣ್ಣು ಒಂದ್ ಮೆಳ್ಕಣ್ಣು ನೇರವಾಗಿ ಹೇಳ್ಬಿಡ್ತಾ ಇದ್ದೀನಿ ಗೊತ್ತಾಯ್ತಲ್ಲ ಅವೆಲ್ಲ ಬಂದಾಗ ಆ ಪರಿಸ್ಥಿತಿ ಮಾಡ್ಕೋಬೇಡಿ ಏನಾರು ಒಂದ್ ಮಾತುಕತೆ ಮಾಡಿ ಇತ್ಯರ್ಥ ಮಾಡಿ ಅವರು ಇದಾರೆ ಅವ್ರೇನೋ ಸುಮ್ಮನೆ ಕೊಂಡ್ಕೊಳ್ಳಿಲ್ಲ ಬಿಟ್ಟಿ ತಗೊಂಡಿಲ್ಲ ರೆಸ್ಪಾನ್ಸರ್ಸ್ ಅಲ್ಲ ಎಲ್ಲ ಇದಾರೆ ಅವರನ್ನ ಔಟ್ ಸಿ ಕ್ರಾಸ್ ಡೂ ಸಮ ಕಳ್ಕೊಂಡ್ಬಿಟ್ಟಿದ್ದಾರೆ ಒಬ್ರು ಲಾಯರ್ ಹತ್ರ ಬಂದಿದ್ರೆ ನಿಮ್ಗಳ ಹತ್ರನೇ ಬಂದಿದ್ರೆ ನೀವ್ ಹೇಳ್ತಿದ್ರಿ ಇದೆಲ್ಲ ಚೆನ್ನಾಗಿರೋ ಪ್ರಾಪರ್ಟಿ ಅಲ್ಲಪ್ಪ ತಗೋಬೇಡಿ ಹಿಂಗೆಲ್ಲ ಇದೆ ಪ್ರಾಬ್ಲಮ್ ಈ ಬೆಂಗಳೂರ್ನಂತ ಊರಲ್ಲಿ ಬಿಡಿ ಎಸ್ ಸೈಟ್ ಕೊಂಡ್ಕೊಳ್ಳಕಾಗಲ್ಲ ಸೊ ರೆವಿನ್ಯೂ ಸೈಟ್ಗೆ ಹೋಗ್ತಾರೆ ಕಷ್ಟಪಟ್ಟು ಕೂಡಿಟ್ಟಿದ್ದ ದುಡ್ಡನ್ನ ನಾಕಣ್ಣಿಗೆ ಸಿಗುತ್ತೆ ಅಂತ ತಗೊಂಡ್ಬಿಡ್ತಾರೆ ಅದು ಪ್ರಾಬ್ಲಮ್ ಸಿಕ್ಕಾಕೊಂಡ್ಬಿಡ್ತಾರೆ ಆಮೇಲೆ ಒದ್ದಾಟ ಆಗುತ್ತೆ ಹ್ಯೂಮನ್ ಪ್ರಾಬ್ಲಮ್ಮು ಟ್ರೆಸ್ಪರ್ಸ್ ಆಗಿ ಹಗ್ಲೋ ರಾತ್ರಿ ಬಂದು ಉಳಿಸ್ಲಾಕೊಂಡು ಕುತ್ಕೊಂಡ್ಬಿಟ್ಟು ನಂದೇ ಪ್ರಾಪರ್ಟಿ ಏನ್ ಮಾಡ್ಕೋತೀ ಮಾಡ್ಕೊ ಅನ್ನೋ ಕತೆ ಬೇರೆ ದೇ ಆಲ್ಸೋ ಹ್ಯಾವ್ ಸಮ್ ಆಲ್ ದೀಸ್ ಥಿಂಗ್ಸ್ ಹ್ಯಾವ್ ಟೇಕನ್ ಪ್ಲೇಸ್ ಲಾಸ್ಟ್ ಅಕೇಶನ್ ಯು ವಾಂಟೆಡ್ ಟು ಸಿ ಸೋಮಶೇಖರ ಸಂಪತ್ ಕುಮಾರ್ ಈಸ್ ದೇರ್ ನೌ ಟುಡೇ ಯು ಹ್ಯಾವ್ ಎ ಕ್ಲೀನ್ ಲುಕ್ ಅಟ್ ಹಿಮ್ ಟಿಕೆಟ್ ಫೋಟೋಗ್ರಾಫ್ ಆಲ್ಸೋ ಲೇಔಟ್ ಪ್ಲಾನ್ ಇಲ್ಲ ವಿಲೇಜ್ ಪಂಚಾಯಿತಿ ಖಾತಾ ಟ್ಯಾಕ್ಸ್ ಪೇಡ್ ಇಲ್ಲ ಒಬ್ರು ಪೂರ್ತಿ ಜಾಗನೇ ತಗೊಂಡಿದ್ದಾರೆ ಇನ್ನೊಬ್ರು ಸೈಟ್ಗಳು ತಗೊಂಡಿದ್ದಾರೆ ಅವರು ಇನ್ನೊಂದ್ಸತಿ ಸೈಟ್ ಗಳು ತಗೊಂಡಿದ್ದಾರೆ ಇವರು ಇನ್ನೊಂದ್ಸತಿ ಸೈಟ್ ತಗೊಂಡಿದ್ದಾರೆ ಒಂದ್ಸತಿ ಸೈಟ್ ನಾವು ತೊಗೊಂಡ್ಬಿಟ್ಟಿದ್ಮೇಲಿಂದ ಇನ್ನೊಂದ್ಸತಿ ಸೈಟ್ ಕೊಡೋ ಕೆಲೀತ್ತು ಅಂತ ಇವ್ರ ಕಂಟೆನ್ಶನ್ ಅವ್ರ ಹೋಗಿತ್ತು ಸ್ವಾಮಿ ಅದಕ್ಕೆ ನಮ್ಮ ಸೇಲ್ ವ್ಯಾಲಿಡ್ ಅಂತ ನೀವು ಹಿಂಗೆಲ್ಲ ಇರುವಾಗ ಪೆಕ್ಯುಲರ್ ಫ್ಯಾಕ್ಸ್ ಸರ್ಕಮ್ಸ್ಟಾನ್ಸ್ ಅಲ್ಲಿ ಇಟ್ ಇಸ್ ಬೆಟರ್ ಯು ಸಿಟ್ ಅಕ್ರಾಸ್ ಹೂ ಎರ್ ವಾಂಟ್ಸ್ ಟು ರಿಟೈನ್ ದಿ ಪ್ರಾಪರ್ಟಿ ಲೆಟ್ ದೆಮ್ ಪೇ ದಿ ಕನ್ಸರ್ನ್ ಫೆಲೋ ಯಾರ್ಯಾರು ಸೈಟ್ ಓನರ್ಸ್ ಇದಾರೋ ಅವ್ರಿಗೆ ಎಕ್ಸ್ ಗೆ ಎಕ್ಸ್ ವೈ ಗೆ ವೈ ಈ ಥರ ತಗೊಂಡು ಎರಡು ಸೆಲ್ ಡಿಡ್ಗಳನ್ನ ಇಟ್ಕೊಂಡು ಐದರ್ವೇ ಅವರು ಆ ಸೈಟ್ ಓನರ್ ಸಬ್ಸಿಕ್ವೆಂಟ್ ಅವರೋ ಸಬ್ಸಿಕ್ವೆಂಟ್ ಇರೋರು ಅವ್ರು ಯಾರೋ ಅರ್ಲಿಯರ್ ಸೇಲ್ಡ್ ಇಡೋ ಏನಿದೆ ಅವರು ಇಫ್ ದೇ ವಾಂಟ್ ಟು ರಿಟೈನ್ ದಿ ಪ್ರಾಪರ್ಟಿ ಸ್ಯಾಟಿಸ್ಫೈ ದಿ ಅದರ್ ಫೆಲೋ ಇಫ್ ದೇ ವಾಂಟ್ ಟು ಟು ದಟ್ ಫೆಲೋ ಅಂಡ್ ಇಫ್ ಈಸ್ ಆಫರಿಂಗ್ ದಿ ಗುಡ್ ಪ್ರೈಸ್ ಅಂಡ್ ಇಫ್ ಯು ಆರ್ ಡೋಂಟ್ ವಾಂಟ್ ಲಿಟಿಗೇಷನ್ ಟೇಕ್ ಮನಿ ಆ್ಯಂಡ್ ಗೋ ಆ ಥರ ಒಂದು ಕೂತ್ಕೊಂಡು ಒಂದು ಕಾಂಪ್ರಮೈಸ್ ಟೇಬಲ್ ಮೇಲೆ ತಾವಿಬ್ಬರು ಕೂತ್ಕೊಂಡು ಹಿರಿಯರಿದ್ದೀರಿ ಅನುಭವಿಸ್ತಿದ್ದೀರಿ ಕಾನೂನು ಎಲ್ಲ ಗೊತ್ತಿದೆ ಇಬ್ಬರು ಕಕ್ಷಿಗಾರನ್ನು ಕೂಡಿಸ್ಕೊಳ್ಳಿ ಒಳ್ಳೆ ಮಾತಲ್ಲಿ ಅವ್ರಿಗೆಲ್ಲ ಹೇಳಿ ಗೊತ್ತಾಯ್ತಲ್ಲ ಯುವ ಫ್ರೆಂಡ್ ಹ್ಯಾಸ್ ನೌರ್ ಇಸ್ ಅಂಡರ್ಸ್ಟೂಡ್ ಮಾಡಿದ್ದಾರೆ ನಾಳೆ ಅದೇ ಪೊಸಿಷನ್ ಹಾಗಾಗಿ ಒಂದ್ ಕಡೆ ಕೂತ್ಕೊಳ್ಳಿ ಡೋಂಟ್ ಶೆಟ್ ದಿ ಡೋರ್ಸ್ ಆಫ್ ಕಾಂಪ್ರೊಮೈಸ್ ದಿಸ್ ಇರ್ ಸ್ಪೆಷಲ್ ಇಟ್ ವಿಲ್ ಬಿ ವಿತ್ ಮೀ ವೆದರ್ ಇಟ್ ಇಸ್ ಇನ್ ಡಿಸೆಂಬರ್ ಆರ್ ಜನವರಿ ಆರ್ ನೆಕ್ಸ್ಟ್ ಇಯರ್ ಡಿಸೆಂಬರ್ I may not be very happy to carry all these files for all time to come with me. <laughs> the idea is when some injustice has taken place, how best both of both both the parties are sufferers in this. Some fellow made all these things, suppressed these things, yeah. some power of attorney, all these things would have happened. I'm not saying no. Might is the right in Tadralla. Revenue site Bandra. might is the right. Are we in the so-called that uh, Stone Age, where you can say mighty the right to apply the Darwinism? Is it not? No, we are in a civilized society. There is an authority. There are statutes which are in place. Everyone has to bow to the bow down to the statutory requirements and make it. Such of the people will get the protection from the courts. That's the simple point. Now the question is. There are lapses on their part and some lapses on your part. That's why I said Kodkannu Melkannu. And since it's a civil litigation, 51 5149 will win. Preponderance of plausibilities. But 49 is also nearer to 51, you see. So if there 5, 10, 3, 2, well, you may ignore but it is not so so koli take the help of senior counsel he is fair enough he is, he is he is admitting the position of law he has to there is no other way right so when senior counsel is finding out some solution for that you sit across or or kudakagala ನೀವು ಕೂತ್ಕೊಳ್ಳಿ ಸೆಟಲ್ಮೆಂಟ್ ಈಸ್ ಆಲ್ವೇಸ್ ಬಿಟ್ವೀನ್ ದಿ ಟೂ ಸೋಲ್ಸ್ ಯು ಟು ಓನ್ಲಿ ಫೆಸಿಲಿಟೇಟ್ ದಮ್ ಟು ಎ ಪಾಸಿಬಲ್ ಕಾನ್ಶಿಯಸ್ ಏನು ಕೊಡಲ್ಲ ಅನ್ಬೇಡಿ ಗೊತ್ತಾಯ್ತಲ್ಲ ಅದನ್ನ ಅವ್ರಿಗೆ ಹೇಳಿ ಅವ್ರಿಗೆ ಅಲ್ಲ ಅವ್ರಿಗೆಲ್ಲ ಹೇಳಿ ಏನು ಕೊಡಲ್ಲ ಅಂತೆಲ್ಲ ಹೇಳಬೇಡಿ ಲೊಟ್ಟೆ ಗೊಲ್ಲಳ್ಳಿ ಇವತ್ತು ಕಳ್ಳನ ಕೈ ಕೊಟ್ಟರು ಲಕ್ಷಾಂತರ ಬರುತ್ತೆ ಅವತ್ತು ಯಾವತ್ತು ತಲೆ ಹೊಡಿತಿದ್ರಲ್ಲಿ ಈಗ ಬಸ್ ರೂಟೆ ಆಗೋಗಿದೆ ಅಂಡ್ ಇಟ್ ಇಸ್ ಪ್ರಾಕ್ಟಿಕಲ್ ಇದು ಐ ಥಿಂಕ್ ಬ್ಯುಸಿಯೆಸ್ಟ್ ರೋಡ್ ದನ್ ಎನಿ ಅದರ್ ರೋಡ್ ಬಿಕಾಸ್ ಇಟ್ ಈಸ್ ಕನೆಕ್ಟಿಂಗ್ ಟು ಅವರ್ ಥ್ರೀ ಊನಪ್ಪ ಯಾರು ಬೇಡ ಅಂದ್ರು ಚಂದ್ರಶೇಖರ ನೀವು ಸರಿ ಆಯ್ತಪ್ಪ ಎಲ್ಲ ಇದಾರಲ್ಲ ಅದಕ್ಕೆ ಹೇಳಿದ್ದು ಏನಾರು ಒಂದ್ ಇತ್ಯರ್ಥ ಮಾಡ್ಲಿ ಅಂತ ಅವ್ರು ಬೇಕಾದಷ್ಟು ಜನ ಎಲ್ಲ ಲಿಟಿಗೇಷನ್ ಎಲ್ಲ ನೋಡಿದ್ದಾರೆ ಗೊತ್ತಾಯ್ತಲ್ಲ ಸೊ ಅದಕ್ಕೆ ಹೇಳಿದ್ದು ಸಮ್ ಸಲ್ಯೂಷನ್ ಯು ಔಟ್ ಕೂತ್ಕೊಂಡು ಮಾತಾಡಿ ಇಷ್ಟೆಲ್ಲ ಇಷ್ಟು ಅಂತ ಹೇಳಿ ಅವ್ರಿಗೂ ಏನಾರು ಮಾಡಿ ಇವ್ರಿಗೂ ಏನಾರು ಮಾಡಿ ಇವಾಗ ಇಬ್ರು ಎಂಜಾಯ್ ಮಾಡೋಕೆ ಆಗ್ತಿಲ್ಲ ಪ್ರಾಪರ್ಟಿನ ಬಾಳ್ ಬಿದ್ದಿದೆ ಪಾರ್ತಿ ನಿಮ್ ಗಿಡ ಹಾಕಿದ್ದಾರೆ ಎಲ್ಲರ ಮನೆಯವ್ರ ಅಕ್ಕಪಕ್ಕದವರು ಚೆನ್ನಾಗಿರೋರೆಲ್ಲ ತಗೊಂಬಂದ್ ತಿಪ್ಪೆ ಸುರಿತಿದ್ದಾರೆ ಇಟ್ ಎಸ್ ಬಿಕಮ್ ಇಟ್ ಎಸ್ ಬಿಕಮ್ ಎ ಗಾರ್ಬೇಜ್ ಯಾರ್ಡ್ ಸ್ವಲ್ಪ ನೋಡಿ ಗೊತ್ತಾಯ್ತಲ್ಲ ಇದನ್ನ ಇಟ್ಕೊಂಡು ಎಷ್ಟು ದಿನ ಅಂತ ಒದ್ದಾಡೋದು ಒನ್ ಸೊಲ್ಯೂಷನ್ ಆಲ್ರೆಡಿ ಸಫರ್ಸ್ ಆರ್ಡರ್ಟೇಜ್ ಕೂತ್ಕೊಂಡು ಮಾಡಿ ನಮ್ಮನೆಯಲ್ಲೂ ಹಂಗೆ ಇದೆ ಏನ್ ಮಾಡೋದು ಮುಂದ್ಗಡೆಗೆ ಮೂರು ಅಡಿ ಇದೆ ಹಿಂದ್ಗಡೆ ಹೋಗ್ತಾ ಹೋಗ್ತಾ ಎರಡ ಕಾಲ್ ಅಡಿ ಆಗಿದೆ ಅವ್ರು ಕಟ್ಬಿಟ್ಟಿದ್ದಾರೆ ಪಕ್ಕದ ಮನೆಯವರು ಅದೆಲ್ಲ ನೋಡಿ ಆ ತರ ಬರೀರಿ ಗ್ರೌಂಡ್ ಫ್ಲೋರ್ ನಲ್ಲಿ ಅಲ್ಲ ಒಂದ್ ನಿಮಿಷ ಕೇಳಿ ಅದೇನ್ ಇನ್ಕಾರ್ಪೊರೇಟ್ ಮಾಡ್ಬೇಕು ಸ್ಮಾಲ್ ನ ಈಗಲೇ ಮಾಡ್ಕೊಡ್ತಾರೆ ಪಾರ್ಟಿಗಳಿದ್ದಾರೆ ಅಂದ್ರೆ ಬಂದು ಹಾಕಿ ನಾಲ್ಕು ಮುಕ್ಕಾಲು ತನಕ ಇದ್ದೀನಿ ಐದ್ ಗಂಟೆ ತನಕ ಇದ್ದೀನಿ ತಗೋತೀನಿ ಗೊತ್ತಾಯ್ತಲ್ಲ ಇನ್ ಕೇಸ್ ದಿಸ್ ನೀಡ್ಸ್ ಫರ್ದರ್ ಕರೆಕ್ಷನ್ಸ್ ಅಂಡ್ ಯು ನೀಡ್ ಟು ಸಿಟ್ ಅಂಡ್ ವರ್ಕ್ ಇಟ್ ಔಟ್ ಅಂದ್ರೆ ಒಂದೇ ತಾರೀಕು ಗಿಡ ಒಂದೇ ತಾರೀಕು ಮಾಡೋಣ ಮತ್ತೆ ಬನ್ನಿ ಇನ್ ಕರೆಕ್ಷನ್ಸ್ ನ ಅದನ್ನ ಬರಿಬೇಡ್ವಾ Barkomane. Barkomane. both the parties shall agree that they will not make any construction in the common passage but they both of them are entitled to half the existing passage as the ownership in view of the same they can construct in the first floor and other floors for the, to the extent of half the right in this common passage and they shall leave the ground floor passage as it is for, for the future usage for ingress and egress. ಪೇಂಟ್ ಮಾಡ್ಬೇಕು ಮತ್ತೊಂದು ಮಾಡ್ಬೇಕು ಎಲ್ಲದಕ್ಕೂ ಬೇಕಾಗತ್ತೆ ಮಾಡ್ಕೊಳ್ಳಿ ಅದೇನ್ ಬರೀತಿರೋ ಬರ್ಕೊಂಬನ್ನಿ ಹ್ಮ್ ಇವಾಗ ಹಾಕ್ತೀರಾ ನಾಲ್ಕು ಮುಖಾಲ್ಗೆ ನಾಲ್ಕು ಮುಖಾಲ್ಗೆ ಹಾಕ್ತೀರಾ ಒಂದನೇ ತಾರೀಕು ಹಾಕ್ತೀರಾ ಬರ್ಕೊಂಬನ್ನಿ ನಾಕಮುಕಾಲ್ बर पास हम्म हाँ वे अपल वेन् मत अबेटमेंट श्री ஸ்ன்சரி அப்ளிகேஷன் ட்வெல்